ಹೆಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಉಪೇಂದ್ರ ನಿರ್ದೇಶನದ ಯುಐ ಸಿನಿಮಾ ಸ್ಪೆಷಲ್ ಯಾಕೆ ಗೊತ್ತಾ? ಅದು ಅದರ ಐದು ಕಾರಣಗಳ ಬಗ್ಗೆ ತಿಳಿಯೋಣ. ರಿಯಲ್ ಸ್ಟಾರ್ ಉಪೇಂದ್ರ ಅವರು ಒಂಬತ್ತು ವರ್ಷಗಳ ನಂತರ ಮತ್ತೆ ನಿರ್ದೇಶನಕ್ಕಿಳಿದಿದ್ದಾರೆ. ಅವರ ಡೈರೆಕ್ಷನ್ನಲ್ಲಿ ಯುಐ ಸಿನಿಮಾ ರೆಡಿಯಾಗಿದ್ದು, ಇದೇ ಡಿಸೆಂಬರ್ ಇಪ್ಪತ್ತರಂದು ಈ ಚಿತ್ರ ತೆರೆಗೆ ಬಂದಿತು. ಈಗಾಗಲೇ ಟೀಸರ್ ಮೂಲಕ ಭಾರೀ ಹವಾ ಸೃಷ್ಟಿ ಮಾಡಿರುವ ಈ ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲೂ ತೆರೆಗೆ ಬರಲಿದೆ. ಅಂದಹಾಗೆ ಸಿನಿಪ್ರಿಯರಿಗೆ ಈ ಸಿನಿಮಾ ಯಾಕೆ ಸ್ಪೆಷಲ್ ಎಂದು ತಿಳಿಯೋಣ. ನಂಬರ್ ಒನ್, ಉಪೇಂದ್ರ ನಿರ್ದೇಶನ. ಯುಐ ಸಿನಿಮಾದ ಮೇಲೆ ಮೊದಲು ಕುತೂಹಲ ಹುಟ್ಟುವುದೇ ಇದರ ನಿರ್ದೇಶಕರು ಉಪೇಂದ್ರ ಎಂಬ ಕಾರಣಕ್ಕೆ. ತೊಂಬತ್ತರ ದಶಕದಲ್ಲೇ ಶ್ ಓಂ, ಎ ಉಪೇಂದ್ರ ಥರದ ಸಿನಿಮಾಗಳನ್ನು ಮಾಡಿ ಸಿನಿಪ್ರಿಯರಿಗೆ ಹೊಸ ಬಗೆಯ ಸಿನಿಮಾ ಅಭಿರುಚಿಯನ್ನು ತಿಳಿಸಿಕೊಟ್ಟವರು ಉಪೇಂದ್ರ. ಇದೀಗ ಉಪ್ಪಿ ಟು ಎರಡು ಸಾವಿರದ ಹದಿನೈದರ ಬಳಿಕ ಪುನಃ ಅವರು ಯುಐ ಸಿನಿಮಾದ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋ ಉಪ್ಪಿಗಿಂತ ನಿರ್ದೇಶಕ ಉಪ್ಪಿಗೆ ಹೆಚ್ಚಿನ ಫ್ಯಾನ್ಸ್ ಇರುವುದು ಗೊತ್ತೇ ಇದೆ. ಹಾಗಾಗಿ ಯುಐ ಸಿನಿಮಾವನ್ನು ಉಪೇಂದ್ರ ಹೇಗೆ ಮಾಡಿರಬಹುದು ಎಂಬ ಕುತೂಹಲವಂತೂ ಇದ್ದೇ ಇದೆ. Number two, U I cinema content. U I cinema special ಎನಿಸಿಕೊಳ್ಳುವುದಕ್ಕೆ ಮತ್ತೊಂದು ಕಾರಣ ಕಂಟೆಂಟ್. ಹೌದು, ಈವರೆಗೂ ಈ ಸಿನಿಮಾದ ಕಥೆ ಏನು, ಇದರಲ್ಲಿ ಉಪೇಂದ್ರ ಏನು ಹೇಳೋದಕ್ಕೆ ಹೊರಟಿದ್ದಾರೆ ಅನ್ನೋದರ ಸಣ್ಣ ಸುಳಿವನ್ನು ಕೂಡ ಎಲ್ಲೂ ನೀಡಿಲ್ಲ. ಈಚೆಗೆ ಬಂದ ಒಂದು ಟೀಸರ್ ಮೂಲಕ ಸಣ್ಣ ಐಡಿಯಾವಂತೂ ಆಡಿಯನ್ಸ್ಗೆ ಸಿಕ್ಕಿದೆ. ಆದರೆ ಅದನ್ನು ತಲೆಕೆಳಗೆ ಮಾಡುವಂತಹ ಬಾಲಕಿ ಉಪೇಂದ್ರ ಅನ್ನೋದು ಕೂಡ ಆಡಿಯನ್ಸ್ಗೆ ಗೊತ್ತಿದೆ. ಪ್ರತಿ ಪಾತ್ರ ಹಾಗೂ ಕಾನ್ಸೆಪ್ಟ್ ಕೂಡ ಒಂದೊಂದು ಕಥೆ ಹೇಳುತ್ತದೆ. ಹಲವಾರು ಉಪಮೇಯಗಳಿರುವ ಸಿನಿಮಾವಿದು ಅಂತ ಸ್ವತಃ ಉಪೇಂದ್ರ ಹೇಳಿದ್ದಾರೆ. ಹಾಗಾಗಿ ಯುಐ ಸಿನಿಮಾ ಯಾವ ವಿಷಯದ ಮೇಲೆ ನಿರ್ಮಾಣವಾಗಿದೆ ಎಂಬ ಕುತೂಹಲವಂತೂ ಇದೆ. ನಂಬರ್ ತ್ರೀ, ಯುಐ ಸಿನಿಮಾದಲ್ಲಿ ಹೊಸ ತಾಂತ್ರಿಕತೆ. ಉಪೇಂದ್ರ ಈ ಬಾರಿ ಯುಐ ಸಿನಿಮಾಕ್ಕಾಗಿ ಹೊಸ ತಾಂತ್ರಿಕತೆಯನ್ನು ಹೆಚ್ಚಾಗಿ ಬಳಸಿಕೊಂಡಿದ್ದಾರೆ. ಇದರ ಜೊತೆಗೆ artificial intelligence, Unreal technology, virtual reality, body scanning ಸೇರಿದಂತೆ ಹಲವು ಹೊಸ ರೀತಿಯ ಪ್ರಯೋಗಗಳನ್ನು ಉಪೇಂದ್ರ ಮಾಡಿದ್ದಾರೆ. ಇನ್ನು ಈ ಸಿನಿಮಾಕ್ಕೆ ಅಜನೀಶ್ ಲೋಕನಾಥ್ ಸಂಗೀತ ನೀಡಿದ್ದು, Vediorecording ಮಾಡಲಾಗಿದೆ. ಹಿನ್ನೆಲೆ ಸಂಗೀತಕ್ಕಾಗಿ ಭಾರೀ ತಲೆ ಕೆಡಿಸಿಕೊಂಡು ಯುಐ ಟೀಮ್ ಕೆಲಸ ಮಾಡಿದೆ. ನಂಬರ್ ಫೋರ್, ಯುಐ ಕನ್ನಡಿಗರದೇ ಕಾರುಬಾರು. ಯುಐ ಸಿನಿಮಾವನ್ನು ಪ್ಯಾನ್ ಇಂಡಿಯಾ ರೇಂಜ್ನಲ್ಲಿ ನಿರ್ಮಾಣ ಮಾಡಲಾಗಿದೆ. ಆದರೂ ಉಪೇಂದ್ರ ಮಾತ್ರ ಈ ಸಿನಿಮಾಗೆ ಪರಭಾಷೆಯಿಂದ ಹೆಚ್ಚಿನ ಕಲಾವಿದರನ್ನಾಗಲಿ ತಂತ್ರಜ್ಞರಾಗಲಿ ಬಳಕೆ ಮಾಡಿಕೊಂಡಿಲ್ಲ. ರೀಷ್ಮಾ ನಾಣಯ್ಯ, ನಿಧಿ ಸುಬ್ಬಯ್ಯ, ಸಾಧು ಕೋಕಿಲ, ಮಠ ಗುರುಪ್ರಸಾದ್ ಹೀಗೆ ಕನ್ನಡದ ಅನೇಕ ಈ ಸಿನಿಮಾದಲ್ಲಿ ಭಾಗವಾಗಿದ್ದಾರೆ. ಸಂಗೀತವನ್ನು ಅಜನೀಶ್ ನೀಡಿದ್ದಾರೆ. ಕಲಾ ನಿರ್ದೇಶನವನ್ನು ಶಿವಕುಮಾರ್ ಮಾಡಿದ್ದಾರೆ. ಛಾಯಾಗ್ರಹಣವನ್ನು ಎಚ್ ಸಿ ವೇಣು ಅವರಿಂದ ಮಾಡಿಸಲಾಗಿದೆ. ನಂಬರ್ ಫೈವ್, ಯುಐ ಸಿನಿಮಾಗಾಗಿ ಕೈಜೋಡಿಸಿದ ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆಗಳು. ಯುಐ ಸಿನಿಮಾದ ಮತ್ತೊಂದು ಪ್ರಮುಖ ಸ್ಪೆಷಾಲಿಟಿ ಏನಪ್ಪಾ ಅಂದರೆ ನಿರ್ಮಾಣ ಸಂಸ್ಥೆಗಳು. ಹೌದು, ಈಗಾಗಲೇ ಟಗರು ಸಲಗ ರೀತಿಯ ಹಿಟ್ ಸಿನಿಮಾ ಮಾಡಿರುವ ಕೆ ಪಿ ಶ್ರೀಕಾಂತ್ ಮತ್ತು ಆಡಿಯೋ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಿರುವ ಲಹರಿ ಸಂಸ್ಥೆ ಯುಐ ಸಿನಿಮಾಕ್ಕಾಗಿ ಕೈಜೋಡಿಸಿವೆ. ಹಲವು ವರ್ಷಗಳಿಂದ ನಿರ್ದೇಶನದಿಂದ ದೂರವಿದ್ದು ಉಪೇಂದ್ರ ಅವರಿಂದ ಯುಐ ಸಿನಿಮಾ ಮಾಡಿಸಿರುವ ಕ್ರೆಡಿಟ್ ಈ ನಿರ್ಮಾಪಕರಿಗೆ ಸಲ್ಲಬೇಕು. ಸದ್ಯ ಯುಐ ಸಿನಿಮಾ ಬಗ್ಗೆ ಕ್ರೇಜ್ ಅಂತೂ ಜಾಸ್ತಿನೇ ಇದೆ. ನೀವ್ಯಾರಾದರೂ ಯುಐ ಸಿನಿಮಾವನ್ನು ನೋಡಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ. Thank you.